ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ, ನಾವು ಈ ಹಿಂದೆ ಕೆಲವೊಂದು ಸಂಖ್ಯಾ ವಿನ್ಯಾಸಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗಿದ್ದೀವಿ. ಅದರಲ್ಲಿ ಸಮಸಂಖ್ಯೆ ಮತ್ತು ಬೆಸಂಖ್ಯೆ ಬಗ್ಗೆ ತಿಳ್ಕೊಂಡಿದ್ದೀವಲ್ಲ.
Yes sir.
S, ಸಮಸಂಖ್ಯೆ ಅಂದ್ರೆ ಹೇಗಿರುತ್ತೆ ಸಮಸಂಖ್ಯೆ ಅಂದ್ರೆ?
ಎರಡು.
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 ಆ, ಯಾವ್ಯಾವುದು? ಎರಡು,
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 ಆ, ನಾಲ್ಕು, ಆರು, ಎಂಟು, ಹತ್ತು,
ನಾಲ್ಕು, ಆರು, ಎಂಟು, ಹತ್ತು, ಹನ್ನೆರಡು,
ಹನ್ನೆರಡು.
ಹನ್ನೆರಡು,
ಸರ್, ಕೊನೆ ಇಲ್ಲ ಸರ್.
ಹದಿನಾಲ್ಕು.
ಹದಿನಾಲ್ಕು, ಕೊನೆ ಇಲ್ಲಲ್ಲ.
ಎಸ್.
ಸೊ ಈ ಸಂಖ್ಯೆಗಳಲ್ಲಿ ಸಮಸಂಖ್ಯೆ ಹೌದೋ ಅಲ್ವೋ ಅಂತ ಗುರುತಿಸೋದು ಹೇಗೆ? ಈಗ ಯಾವುದೋ ಒಂದು ಸಂಖ್ಯೆ ಗುರುತಿಸಬೇಕು.
ಸರ್, ಬಿಡಿ ಸ್ಥಾನ ಎರಡು ಇರ್ತದೆ ಸರ್.
ಬಿಡಿ, ಇಲ್ಲಿ ಎಲ್ಲಿ ನೋಡ್ಬೇಕು?
ಬಿಡಿ ಸ್ಥಾನ.
ಬಿಡಿ ಸ್ಥಾನ ನೋಡ್ಬೇಕಂತ ಕಲ್ಪನಾ. ಬಿಡಿ ಸ್ಥಾನದಲ್ಲಿ ಎಷ್ಟಿರ್ಬೇಕು?
ಎರಡು,
ಎರಡು, ನಾಲ್ಕು,
ಎರಡು, ನಾಲ್ಕು,
ನಾಲ್ಕು, ಆರು,
ಆರು, ಎಂಟು, ಹತ್ತು.
ಆರು, ಎಂಟು, ಹತ್ತು. ಅದು ಎರಡಂಕಿ ಸಂಖ್ಯೆ. ಬಿಡಿ ಸ್ಥಾನ, ಎಸ್, ಬಿಡಿ ಸ್ಥಾನದಲ್ಲಿ ಎಷ್ಟಿರ್ಬೇಕು?
ಸೊನ್ನೆ, ಸೊನ್ನೆ.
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 ಸೊನ್ನೆ ಇತ್ತು ಅಂದ್ರೆ ಅದನ್ನ ನಾವು ಸಮಸಂಖ್ಯೆ ಅಂತ ಹೇಳ್ತೀವಪ್ಪ, ಹೌದಲ್ವಾ? ಎಸ್.
ಎಸ್ ಸರ್.
ಸೊ ಉದಾಹರಣೆಗೆ ಭಾವನಾ, ಇನ್ನೊಂದು ಹೇಳಿ, ಇನ್ನೊಂದು ಸಂಖ್ಯೆ ಗೊತ್ತಮ್ಮ?
ಎಸ್ ಸರ್, ಬೆಸ ಸಂಖ್ಯೆ.
ಬೆಸ ಸಂಖ್ಯೆಗಳು ಅಂತ ಹೇಳ್ತಾರೆ.
ಸರ್, ಸಮಸಂಖ್ಯೆ ಇನ್ನೊಂದು
ಒಂದು,
ಭಾವನಾ,
ಇರ್ತಲ್ಲ ಸರ್.
ಒಂದು.
ಒಂದು ನಿಮಿಷ, ಇದು ಎಲ್ಲಿರ್ಬೇಕು? ಯಾವ ಸ್ಥಾನದಲ್ಲಿ ಇರ್ಬೇಕಿದು? ಇದು ಯಾವ ಸ್ಥಾನದಲ್ಲಿ ಇರ್ಬೇಕಂತೆ
ಸ
ಭಾವನಾ? ಸಮಸಂಖ್ಯೆಗಳು ಅಂತ ಗುರುತಿಸ್ಬೇಕಾದ್ರೆ ಈ ಅಂಕಿಗಳು ಯಾವ
ಎರಡು.
ಬಿಡಿ ಸ್ಥಾನದಲ್ಲಿ
ಸ್ಥಾನದಲ್ಲಿ ಇರ್ಬೇಕು ಹೇಳು?
ಬಿಡಿ ಸ್ಥಾನದಲ್ಲಿ.
ಇರ್ಬೇಕು.
ಹೌದು, ಬಿಡಿ ಸ್ಥಾನದಲ್ಲಿ ಅಂಕಿಗಳಿದ್ರೆ ಅವಕ್ಕೆ ನಾವು ಸಮಸಂಖ್ಯೆಗಳು ಅಂತ ಹೇಳ್ತೀವಪ್ಪ. ಭಾವನಾ, ಬೆಸ ಸಂಖ್ಯೆಗಳು ಹೇಗಮ್ಮ ಗುರುತಿಸೋದು?
ಸರ್, ಬಿಡಿ ಸ್ಥಾನದಲ್ಲಿ.
ಅವ್ನು ಹೇಳ್ತಾಳೆ.
ಬಿಡಿ ಸ್ಥಾನದಲ್ಲಿ ಒಂದು,
ಆ ಬಿಡಿ ಸ್ಥಾನದಲ್ಲಿ ಒಂದಿರ್ಬೇಕು, ಮೂರಿರ್ಬೇಕು, ಐದು, ಏಳು, ಒಂಬತ್ತು, ಇದಕ್ಕೆ ಬೆಸ ಸಂಖ್ಯೆ ಅಂತ ಹೇಳ್ತಾರೆ.
ಒಂದು, ಮೂರು, ಐದು, ಏಳು, ಒಂಬತ್ತು.
ಉದಾಹರಣೆ ಇಟ್ಕೊಳ್ಳಮ್ಮ ನಯನ, ಇದು ಎಂಥ ಸಂಖ್ಯೆನಮ್ಮ?
ಬೆಸ ಸಂಖ್ಯೆ.
ಯಾಕಮ್ಮ ಇದು ಬೆಸ ಸಂಖ್ಯೆ ಅಂತೀಯಾ?
ಸರ್, ಬಿಡಿ ಸ್ಥಾನದಲ್ಲಿ ಒಂದು.
ಆ ಬಿಡಿ ಸ್ಥಾನದಲ್ಲಿ ಒಂದಿದೆ, ಹಾಗಾಗಿ ಇದು ಬೆಸ ಸಂಖ್ಯೆ. ಪ್ರಜ್ವಲ್, ಇದು ಉದಾಹರಣೆ.
ಪ್ರಜು.
ಪ್ರಜ್ವಲ, ಇದು ಉದಾಹರಣೆ. ಈ ತರ ಒಂದು ಸಂಖ್ಯೆ ಕೊಟ್ಟಿದ್ರಪ್ಪ, ಆರು ಸಾವಿರದ ಎಪ್ಪತ್ತೆಂಟು. ಇದೆಂಥ ಸಂಖ್ಯೆ? ಯಾಕೆ ಇದು ಸಮಸಂಖ್ಯೆ ಅಂತೀಯಾ? ಬಿಡಿ ಸ್ಥಾನದಲ್ಲಿ ಎಂಟಿದೆ, ಹಾಗಾಗಿ ಇದಕ್ಕೆ ನಾವು ಸಮಸಂಖ್ಯೆ ಅಂತ ಕರಿತೀವಪ್ಪ, ಹೌದಲ್ಲ? ಎಸ್ ಸರ್, ಕೂತ್ಕೊಳ್ಳಯ್ಯ, ಕೂತ್ಕೋ. ಮಕ್ಕಳೇ, ಈಗ ನೀವು ನನಗೆ ಯಾವ್ದಾದ್ರು ಒಂದು ಸಂಖ್ಯೆನ ಹೇಳಿ. ಈಗ ಉದಾಹರಣೆ ಪುನೀತ, ಯಾವ್ದಾದ್ರು ಒಂದು ಸಂಖ್ಯೆ ಹೇಳ್ತೀಯಾ?
ಹನ್ನೆರಡು.
ಐವತ್ತೆರಡು.
ಆ ಒಂಚೂರು ದೊಡ್ಡದು ಬೇಡ, ಸ್ವಲ್ಪ ಸಣ್ಣದು ಇರಲಿ.
ಐವತ್ತೆರಡು.
ಹನ್ನೆರಡು.
ಹನ್ನೆರಡು ತಗೊಳ್ಳೋಣ, ಆಯ್ತು.
ಎಸ್.
ಈಗ ಏನ್ ಮಾಡೋಣ ಅಂದ್ರೆ, ನಾನು ತೆಗೆದುಕೊಂಡ ಸಂಖ್ಯೆ ಸಮಸಂಖ್ಯೆ ಬೆಸ ಸಂಖ್ಯೆ ಅಂತ ನೋಡೋಣ.
ಎಸ್ ಸರ್.
ಇದೆಂಥ ಸಂಖ್ಯೆ?
ಸರಿ ಸಂಖ್ಯೆ.
ಹೆಂಗ್ ಹೇಳ್ತೀಯಾ?
ಸಮಸಂಖ್ಯೆ. ಸರ್, ಬಿಡಿ ಸ್ಥಾನದಾಗ ಎರಡಿದೆ.
ಬಿಡಿ ಸ್ಥಾನದಲ್ಲಿ ಎರಡಿದ್ರೆ ಅದಕ್ಕೆ ನಾವು ಸಮಸಂಖ್ಯೆ ಅಂತೀವಿ. ಏನ್ ಮಾಡಿ ಅಂದ್ರೆ, ದತ್ತ ಸಂಖ್ಯೆ ಸಮಸಂಖ್ಯೆ ಆಗಿದ್ರೆ ಅದರ ಅರ್ಧದಷ್ಟು ತಗೋಬೇಕು. ಅರ್ಧದಷ್ಟು ಅಂದ್ರೆ?
ಸರ್, ಅದ್ರಾಗ ಅರ್ಧ ಭಾಗ ಎರಡು.
ಅರ್ಧ ಅಂದ್ರೆ ಏನ್ ಮಾಡ್ಬೇಕು? ಏನ್ ಮಾಡ್ಬೇಕು ಅರ್ಧ ಅಂದ್ರೆ?
ಸರ್, ಭಾಗಿಸ್ಬೇಕು.
ಎಷ್ಟಿಂದ?
ಎರಡರಿಂದ.
ಹೌದು, ಅರ್ಧದಷ್ಟು ಅಂದ್ರೆ ಎರಡರಿಂದ ಭಾಗಿಸ್ಬೇಕಮ್ಮ. ಅರ್ಧ ಅಂದ್ರೆ ಅಂದ್ರೆ ಎರಡರಿಂದ ಭಾಗಿಸಿ. ಹನ್ನೆರಡರಿಂದ ಎರಡರಿಂದ ಭಾಗಿಸಿದ್ರೆ?
ಸರ್, ಆರು.
ಎಡಾರ್ಲಿ, ಹನ್ನೆರಡರ ಅರ್ಧ ಅಂದ್ರೆ ಆರು. ಓಕೆ, ರೈಟ್ ಸರ್, ಕೂತ್ಕೊಳ್ಳಪ್ಪ. ನಂತರ ಪ್ರಜ್ವಲ್, ಆ ಎಂಥದ್ದು ಬಂದ ಸಂಖ್ಯೆ ಎಂಥ ಸಂಖ್ಯೆ ಆಗಿದೆ?
ಸರಿ.
ಸಮಸಂಖ್ಯೆ. ಏನ್ ಮಾಡ್ಲಿ ಸಮಸಂಖ್ಯೆ ಆದ್ರೆ?
ಸರ್,
ಏನ್ ಮಾಡ್ಬೇಕಂತ ಭಾಗಿಸ್ಬೇಕು. ಎಷ್ಟಿಂದ?
ಎರಡರಿಂದ.
ಎರಡರಿಂದ ಬಾಕ್ಸ್. ಎಷ್ಟಾಗುತ್ತೆ?
ಮೂರು.
ಎರಡು ಆರು ಎರಡು ಎರಡು ಆರು
ಆರನೇ ಎರಡರಿಂದ ಭಾಗಿಸಿದ್ರೆ ಅಲ್ಲಪ್ಪ, ಆರು ಬೆರಳಿದೆ ಕಣಯ್ಯ, ಎರಡರ ಎಷ್ಟು ಗುಂಪು ಆಗ್ತವೆ ಅಂತ ಕೇಳ್ತಾ ಇರೋದು ಅವರು.
ಮೂರು.
ಎರಡು ಗುಣಿಸು ಅಂತ ಹೇಳ್ತಿಲ್ಲ, ಆರು ಬೆರಳು ಕೊಟ್ಟಿರೋದು ಎರಡೆರಡು ಗುಂಪು ಮಾಡುವಂತವ್ರೆ.
ಒಂದು.
ಎಷ್ಟಾಗ್ತವೆ?
ಸರ್, ಮೂರು ಗುಂಪು ಸರ್.
ಎಷ್ಟು?
ಮೂರು.
ಹೌದು, ಎರಡರ ಮೂರು ಗುಂಪು ಆಗ್ತವೆ. ಎರಡು ಮೂರ್ಲಿ ಆರು, ಶೇಷ ಸೊನ್ನೆ ಆಯ್ತಾ?
ಸೊನ್ನೆ.
ಸೊ ಮೂರು ಬಂತಪ್ಪ. ಸರ್ ನೆಕ್ಸ್ಟ್ ಮಹಾಲಕ್ಷ್ಮಿ. ಮಹಾಲಕ್ಷ್ಮಿ ಎಂತ ಸಂಖ್ಯೆ ನಮ್ಮ ಇದು?
ಸರ್, ಬೆಸ ಸಂಖ್ಯೆ.
ಇದು ಬೆಸ ಸಂಖ್ಯೆ. ದತ್ತ ಸಂಖ್ಯೆ ಬೆಸ ಸಂಖ್ಯೆ ಆದ್ರೆ ಏನ್ ಮಾಡ್ರಿ ಅಂತಾರೆ ಅಂದ್ರೆ ಮೂರರಿಂದ ಗುಣಿಸು, ಗುಣಿಸಿ ಬರೋ ಉತ್ತರಕ್ಕೆ ಒಂದನ್ನ ಕೂಡು ಅಂತ ಹೇಳ್ತಾರೆ.
ಸರ್, ಮೂರಿಂದ ಗುಣಿಸ್ ಗುಣಿಸ. Yes sir.
ದತ್ತ ಸಂಖ್ಯೆ ಸಮ ಸಂಖ್ಯೆ ಆಗಿದ್ರೆ ಅದ್ರ ಅರ್ಧದಷ್ಟು ತಗೋ ಅಂತಾರೆ. ಬೆಸ ಸಂಖ್ಯೆ ಆಗಿದ್ರೆ ಅದನ್ನು ಮೂರಿಂದ ಗುಣಿಸಿ ಒಂದನ್ನ ಕೂಡು ಅಂತಾರೆ.
ಸರ್, ಒಂದು ಕೂಡು.
ಶುರು ಮಾಡೋಣ.
ಎಸ್ ಸರ್.
ಮೂರ್ ಮೂರ್ಲಿ ಹಾ, ಮೂರ್ ಮೂರು ಆರು ತಾಯಿ,
ಆರು. ಒಂಬತ್ತು.
ಮೂರ್ ಎರಡ್ಲಿ ಆರು ಕಣಮ್ಮ, ಮೂರ್ ಮೂರು ಒಂಬತ್ತು, ಒಂಬತ್ತು ಒಂದು ಸೇರಿಸಿದ್ರೆ ಹತ್ತು.
ಐದು. ಹತ್ತು.
ದೊಡ್ಡ ಸಂಖ್ಯೆ ಆದ್ರೆ ಸೈಡಲ್ಲಿ ಗುಣಾಕಾರ ಭಾಗಾಕಾರ ಮಾಡ್ಕೊಳ್ಳಿ ಆಯ್ತಾ? ನೈನಾ, ಬಂದಿರೋ ಸಂಖ್ಯೆ ಎಂತ ಸಂಖ್ಯೆ ನಮ್ಮ?
ಸರಿ ಸಂಖ್ಯೆ.
ಸರಿ ಸಂಖ್ಯೆ. ದತ್ತ ಸಂಖ್ಯೆ ಸರಿ ಸಂಖ್ಯೆ ಆದ್ರೆ
ಸರ್, ಎರಡು ಭಾಗಿಸ್ಬೇಕು.
ಏನ್ ಮಾಡ್ಬೇಕು?
ಎರಡರಿಂದ.
ಎರಡರಿಂದ.
ಅದನ್ನ ಅದ್ರ ಅರ್ಧದಷ್ಟು ತೆಗೆದುಕೊಳ್ಳಿ ಅಂತಾರೆ. ಅರ್ಧದಷ್ಟು ಅಂದ್ರೆ ಎರಡರಿಂದ ಭಾಗಿಸ್ಬೇಕು. ಸಮ ಸಂಖ್ಯೆ ಆದ್ರೆ ಅರ್ಧದಿಂದ ಭಾಗಿಸ್, ಅದರ ಅರ್ಧದಷ್ಟು ತೆಗೆದುಕೊಳ್ಳಿ ಅಂದ್ರೆ ಎರಡರಿಂದ ಭಾಗಿಸಿ ಅಂತಾರೆ. ಹತ್ತನ್ನ ಎರಡರಿಂದ ಭಾಗಿಸಿದ್ರೆ
ಐದು.
ಐದು.
ಐದು. ಹತ್ತು ರೂಪಾಯಿ ಅರ್ಧ ಅಂದ್ರೆ ಐದು ರೂಪಾಯಿ ಅಮ್ಮ.
ಐದು.
Very good sir. ನಂತರ ಕಲ್ಪನಾ, ಬಂದ ಸಂಖ್ಯೆ ಎಂತ ಸಂಖ್ಯೆ ಆಗಿದೆ ತಾಯಿ?
ಬೆಸ ಸಂಖ್ಯೆ.
ಬೆಸ್ಟ್ ಸಂಖ್ಯೆ ಆಗಿದ್ರೆ ಏನ್ ಮಾಡ್ಲಮ್ಮ?
ಸರ್, ಮೂರರಿಂದ ಬಾಕ್ಸ್ ಗುಣಿಸ್ಬೇಕು.
ಮೂರರಿಂದ ಗುಣಿಸಿ ಅದಕ್ಕೆ ಒಂದನ್ನ ಕೂಡ್ಬೇಕಂತ.
ಒಂದ್ ಬರೋ ಉತ್ತರಕ್ಕೆ ಒಂದು ಕೂಡ್ಬೇಕು. ಕೂಡ್ಬೇಕು.
ಐದ್ ಮೂರ್ಲಿ
ಐದು ಮೂರು
ಹದಿನೈದು. ಜೊತೆಗೆ ಹೇಳ್ಬೇಕು, ಐದು ಮೂರು ಹದಿನೈದು.
ಹದಿನೈದು.
ಹದಿನೈದಕ್ಕೆ ಒಂದನ್ನು ಕೂಡಿದ್ರೆ ಹದಿನಾರು.
ಹದಿನಾರು.
ಸರ ಭಾವನಾ, ಹದಿನಾರು ಎಂತ ಸಂಖ್ಯೆ ನಮ್ಮ?
ಸರಿ ಸಂಖ್ಯೆ ಸರ್.
ಸರಿ ಸಂಖ್ಯೆ. ಸಮ ಸಂಖ್ಯೆ ಆಗಿದ್ರೆ ಏನ್ ಮಾಡ್ಬೇಕಂತೆ? ಅದರ ಅರ್ಧದಷ್ಟು ತಗೋಬೇಕಂತ.
ಅರ್ಧ ಭಾಗ.
ಅಂದ್ರೆ ಏನ್ ಮಾಡ್ಲಿ ಇದನ್ನ?
ಭಾಗಿಸ್ಬೇಕು.
ಎಷ್ಟಿಂದ?
ಎರಡರಿಂದ.
ಎರಡರಿಂದ ಬಾಕ್ಸ್ ನಮ್ಮ ಬಾಕ್ಸ್ ಎರಡರಿಂದ ಹದಿನಾರು, ಎರಡರಿಂದ ಹದಿನಾರು,
ಎಂಟೆಂಟ್ಲ ಹದಿನಾರು.
ಆ ಎರಡರಿಂದ ಹದಿನಾರು, ಎಂಟೆಂಟು ಹದಿನಾರು ಏನ್ ತಾಯಿ?
ಎಂಟೆಂಟ್ಲ ಹದಿನಾರು. ಸೊ ಎಂಟು ಸರ್, ಎಂಟು.
ಬಾಕ್ಸವ ಎರಡರಿಂದ ಹದಿನಾರು, ಎರಡರಿಂದ ಒಂದು, ಎರಡರ ಒಂದು ಮಾಡಕ್ಕೆ ಎಷ್ಟಿರ್ಬೇಕು?
ಎರಡು. ಎರಡು ಇರ್ಬೇಕು.
ಎರಡು ಇರ್ಬೇಕಿದೆಯಾ?
ಇಲ್ಲ.
ಇಲ್ಲಮ್ಮ. ಹೌದು, ಒಂದು ಗುಂಪುವೆ ಒಂದು ಆಗಲ್ಲ ಅಂದ್ರೆ
ಆಗಲ್ಲ. ಸೊನ್ನೆ.
ಝೀರೋ.
ಒಂದು ಎರಡು ಸೊನ್ನೆಗೆ ಏನ್ ಮಾಡ್ಲಿ?
ಸೊನ್ನೆ. ಆರು ಇಳಿಸ್ಬೇಕು. ಕಳೆ.
ಕಳಿಬೇಕು. ಒಂದರ ಸೊನ್ನೆ ಹೋದ್ರೆ
ಒಂದು.
ಒಂದು.
ಒಂದು, ಆರು ಕೆಳಗಿಳಿಸ್ಕೋ, ಹದಿನಾರು.
ಹದಿನಾರು.
ಎಷ್ಟು ಗುಂಪಾಗುತ್ತೆ? ಎಷ್ಟು ಗುಂಪಾಗುತ್ತಪ್ಪ?
ಎರಡು ಆರು ಎಂಟು.
ಎರಡು ಎರಡರ ಎಂಟು ಗುಂಪಾಗುತ್ತೆ. ಎರಡು ಎಂಟ್ಲಿ ಹದಿನಾರು, ಶೇಷ
ಹದಿನಾರು.
ಸೊನ್ನೆ.
ಸೊನ್ನೆ.
ಎಷ್ಟು ಬಂತು?
ಎಂಟು.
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 ಹದಿನಾರು ರೂಪಾಯಿ ಅರ್ಧ ಭಾಗ ಅಂದ್ರೆ ಎಂಟು ರೂಪಾಯಿ ಕಣಮ್ಮ.
ಎಂಟು.
ಆಯ್ತಾ? ಕುತ್ಕೋತಾಯಿ. ನೆಕ್ಸ್ಟ್ ಸುನೀತಾ, ಬಂದಿರೋ ಸಂಖ್ಯೆ ಎಂತ ಸಂಖ್ಯೆ ಆಗಿದೆ?
ಎಂಟು. ಸರ್, ಸಮಸಂಖ್ಯೆ.
ಸಮಸಂಖ್ಯೆ ಆಗಿದ್ರೆ ಏನ್ ಮಾಡ್ಬೇಕದ್ನ?
ಸರ್, ಭಾಗಿಸ್ಬೇಕು ಎರಡರಿಂದ.
ಎಷ್ಟಿಂದ? ಎರಡರಿಂದ ಬಾಕ್ಸು. ಎಂಟರಲ್ಲಿ ಅರ್ಧ
ನಾಲ್ಕು.
ನಾಲ್ಕು.
ಎಂಟು ರೂಪಾಯಿ ಅರ್ಧ ಅಂದ್ರೆ ಎಂಟರಲ್ಲಿ ಅರ್ಧ ಅಂದ್ರೆ
ನಾಲ್ಕು.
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 ನಾಲ್ಕಪ್ಪ. ಸರಿ, ಕುತ್ಕೊಳ್ಳಪ್ಪ ಪ್ರಜ್ವಲ್. ಆ ಬಂದಿರೋ ಸಂಖ್ಯೆ ಎಂತ ಸಂಖ್ಯೆ ಆಗಿದೆ?
ಸಮಸಂಖ್ಯೆ.
ಸಮಸಂಖ್ಯೆ ಆಗಿದ್ರೆ ಏನ್ ಮಾಡುತ್ತಾರೆ?
ಸೊ ಎರಡರಿಂದ ಭಾಗಿಸಬೇಕು.
ಎರಡರಿಂದ ಭಾಗಿಸೋದು.
ಅದನ್ನ ಎರಡರಿಂದ ಭಾಗಿಸ್ಬೇಕಂತೆ. ಭಾಗಿಸಪ್ಪ. ನಾಲ್ಕರಲ್ಲಿ ಅರ್ಧ ಅಂದ್ರೆ
ಎರಡು.
ಎರಡು.
ಎರಡು. ಸದಾ ಕುತ್ಕೊಳ್ಳಯ್ಯ. ನಂತರ ನಯನ ಏನ್ ಮಾಡ್ಬೇಕಂತ ಇದನ್ನ?
ಸರ್ ನಂದು ಸರ್ ನಂದು ಸೊ
ಎಂತ ಸಂಖ್ಯೆ?
ಸಮಸಂಖ್ಯೆ.
ಸಮಸಂಖ್ಯೆ ಆಗಿದ್ರೆ ಏನ್ ಮಾಡ್ಬೇಕು?
ಸೊ ಭಾಗಿಸ್ಬೇಕು ಎರಡರಿಂದ.
ಎಷ್ಟಿಂದ? ಎರಡರಿಂದ ಬಾಕ್ಸು. ಎರಡರಿಂದ ಎರಡರಿಂದ ಬಾಕ್ಸಿದ್ರೆ ಪೂರ್ಣಮ್ಮ, ಎರಡರಿಂದ ಎರಡರಿಂದ ಬಾಕ್ಸಿದ್ರೆ ಎರಡೊಂದೇ ಎರಡು, ಶೇಷ ಸೊನ್ನೆ.
ಒಂದು. ಒಂದು ಗುಂಪು ಸೊನ್ನೆ.
ಎಷ್ಟು ಬಂತು?
ಒಂದು.
ಒಂದು ಬಂತು. ಏನು ಅಂತಂದ್ರೆ ನೋಡಿ, ಈಗ ಇಲ್ಲಿ ನಮ್ಮ ಸಂಖ್ಯಾ ಶ್ರೇಣಿ ಇದೆ, ಸಂಖ್ಯಾ ಶ್ರೇಣಿ ಸಿಕ್ಕಿದೆ. ಅದರಲ್ಲಿ ಸಂಖ್ಯೆಗಳು ಈ ರೀತಿಯಾಗಿದೆ. ಹನ್ನೆರಡು ಇತ್ತು, ಎಷ್ಟೆಷ್ಟು ಬಂತು?
ಆರು.
ಆರು, ಆಮೇಲೆ ಮೂರು, ಹತ್ತು, ಐದು, ಹದಿನಾರು, ಎಂಟು, ನಾಲ್ಕು, ಎರಡು, ಒಂದು.
ಎಂಟು, ನಾಲ್ಕು, ಎರಡು, ಒಂದು.
ಇದೊಂದು ಸಂಖ್ಯಾಶ್ರೇಣಿ ಸಿಕ್ಕಿದೆ. ಈ ಸಂಖ್ಯಾಶ್ರೇಣಿ ಹೇಗ್ ಬರ್ತಾ ಅಂತ ನಿಮ್ಗೆ ಗೊತ್ತಾಗಿದೆ. ದತ್ತ ಸಂಖ್ಯೆ ಸಮಸಂಖ್ಯೆ ಆಗಿದ್ರೆ ಅದ್ರ ಅರ್ಧದಷ್ಟು ತೆಗೆದುಕೊಂಡೆ, ಆಯ್ತಾ? ಇದು ಸಮಸಂಖ್ಯೆ, ಇದ್ರ ಅರ್ಧ ಅಂದ್ರೆ ಮೂರು ಆಯ್ತು. ಇದು ಬೆಸ ಸಂಖ್ಯೆ. ಬೆಸ ಸಂಖ್ಯೆ ಸಿಕ್ತು ಅಂದ್ರೆ ಅದನ್ನೇನ್ ಮಾಡಿದೀನಿ?
ಭಾಗಿಸ್ತು.
ಮೂರಿಂದ ಗುಣಿಸಿ ಒಂದೊಂದು ಕೂಡಿದೆ, ಮೂರು ಒಂಬತ್ತು ಒಂದು ಹತ್ತು.
ಹತ್ತು.
ಈ ತರ ಒಂದು ಸಂಖ್ಯಾಶ್ರೇಣಿ ಸಿಗ್ತಾ ಹೋಗುತ್ತೆ, ಆಯ್ತಾ? ಸೊ ಲಾಸ್ಟ್ ನಿಮ್ಗೆ ಸಿಗೋ ಸಂಖ್ಯೆ ಯಾವುದು?
ಒಂದು.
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 ಒಂದು ಅನ್ನೋದು ಸಿಗುತ್ತಪ್ಪ. ನೀನ್ ಯಾವುದೇ ಸಂಖ್ಯೆ ತಗೋ, ಯಾವುದೇ ಸಂಖ್ಯೆ ತಗೊಂಡು ಈ ಕ್ರಮದಲ್ಲಿ ಮುಂದುವರಿತಾ ಹೋಗಿ ನಿನಗೆ ಲಾಸ್ಟ್ ಸಿಗೋ ಸಂಖ್ಯೆ
ಒಂದು.
ಒಂದು.
ಒಂದು. ಇದನ್ನ ಫಸ್ಟ್ ಟೈಮ್ ತಿಳಿಸ್ಕೊಟ್ಟಿದ್ದು ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಜರ್ಮನಿ ದೇಶದ ಒಬ್ಬರು ಪ್ರಸಿದ್ಧ ಗಣಿತಶಾಸ್ತ್ರಜ್ಞರು. ಅವ್ರ ಹೆಸರು ಲೂಥರ್ ಕೊಲಾಟ್ಸ್ ಅಂತ. ಅವ್ರ ಹೆಸರು ಲೂಥರ್ ಕೊಲಾಟ್ಸ್ ಅನ್ನುವಂಥವ್ರು. ಲೂಥರ್ ಕೊಲಾಟ್ಸ್ ಅನ್ನುವಂಥವ್ರು ತಮ್ಮ ಬಿಡುವಿನ ವೇಳೆಯಲ್ಲಿ ಈ ಒಂದು ಕೆಲಸವನ್ನ ಮಾಡ್ತಾ ಕೂರ್ತಾರೆ. ಹೇಗೆ ಕಪ್ರೇಕರ್ ಮಾಡ್ತಾ ಇದ್ರಲ್ಲ ಬಿಡುವಿನ ವೇಳೆಯಲ್ಲಿ, ಹಾಗೆ ಲೂಥರ್ ಕೊಲಾಟ್ಸ್ ಅವರು ಕೂಡ ಈ ತರ ಮಾಡ್ತಾ ಹೋಗ್ತಾರೆ. ಅಮ್ಮ, ನೀನ್ ಯಾವುದೇ ಸಂಖ್ಯೆ ತಗೋ, ಈ ಕ್ರಮದಲ್ಲಿ ಮುಂದುವರಿತಾ ಹೋಗು, ನಿನ್ ಲಾಸ್ಟ್ ಸಿಗೋ ಸಂಖ್ಯೆ
ಒಂದು.
ಒಂದು.
ಒಂದು. ಆ ಒಂದೇ ಯಾಕೆ ಸಿಗುತ್ತೆ ಅನ್ನೋದು ಇವತ್ತಿನವರೆಗೂ ಯಾರಿಗೂ ಕೂಡ ಗೊತ್ತಿಲ್ಲ. ಹಾಗಾಗಿ ಇದನ್ನ ಪರಿಹರಿಸಲಾಗದ ಒಂದು ಸಮಸ್ಯೆ ಅಂತಾರೆ. ಇದನ್ನ ಕೊಲಾಟ್ಸ್ನ ಊಹೆ ಅಂತ ಹೇಳ್ತಾರೆ. ಇದಕ್ಕೆ ಏನ್ ಕರೀತಾರೆ?
ಅಲ್ಲ.
ಕೊಲಾಟ್ಸ್ ಅವರ, ಲೂಥರ್ ಕೊಲಾಟ್ಸ್ ಅವರ ಊಹೆ ಅಂತಾರೆ.
ಊಹೆ. ಊಹೆ.
ಇದು ಇವತ್ತು ಜಗತ್ತಿಗೆ ಒಂದು ಪರಿಹರಿಸಲಾಗದ ಸಮಸ್ಯೆ. ಯಾಕೆ ಒಂದೇ ಬರುತ್ತೆ ಅಂತೇಳಿ ಯಾರಿಗೂ ಕೂಡ ಗೊತ್ತಾಗ್ತಾ ಇಲ್ಲಪ್ಪ.
ಸರ್, ಗುಣಿಸಿ ಗುಣಿಸಿ ಒಂದು ಬರುತ್ತೆ.
ಅಂತಹ ಒಂದು ಯಾಕೆ ಒಂದೇ ಬರಬೇಕು, ಬೇರೆ ಯಾಕೆ ಬರಲ್ಲ, ಒಂದೇ ಲಾಸ್ಟ್ ಯಾಕೆ ಸಿಗ್ಬೇಕು ಅನ್ನುವಂಥದ್ದು ಒಂದು ಡೌಟ್ ಅಪ್ಪ. ಈಗ ಇನ್ನೊಂದು ಸಂಖ್ಯೆ ತೆಗೆದುಕೊಳ್ಳೋಣ. ನೈನಾ, ಒಂದು ಸಂಖ್ಯೆ ಹೇಳ್ಕೊಡ.
ಇಪ್ಪತ್ತು.
ಇಪ್ಪತ್ತು. ಅಂದ್ರೆ ಅವಳು ಇಪ್ಪತ್ತು ಅಂತ ಒಂದು ಸಂಖ್ಯೆ ತೆಗೆದುಕೊಳ್ತಾ ಇದ್ದಾಳೆ, ಆಯ್ತಾ? ಇದನ್ನು ಇದೇ ಕ್ರಮದಲ್ಲಿ ಮುಂದುವರಿಯೋಣ.
Yes sir.
ಏನ್ ಮಾಡೋಣ? ದತ್ತ ಸಂಖ್ಯೆ ಸಮಸಂಖ್ಯೆ ಆಗಿದ್ರೆ
ಎಲ್ಲ ಎರಡು
ಎರಡರಿಂದ ಬಾಕ್ಸ್.
ಅದ್ ಎರಡರಿಂದ ಭಾಗಿಸಿದ್ರೆ ಅದು ಅರ್ಧದಷ್ಟು ತೆಗೆದುಕೊಳ್ಳಿ.
ಅರ್ಧ
ಒಂದ್ ವೇಳೆ ಬೆಸ ಸಂಖ್ಯೆ ಆಗಿದ್ರೆ
ಎರಡರಿಂದ ಮೂರಿಂದ ಬಾಕ್ಸ್ ಸರ್, ಮೂರು ಕೊಡೋಣ.
ಮೂರರಿಂದ ಗುಣಿಸ್ಬೇಕು.
ಮೂರರಿಂದ ಗುಣಿಸಿ
ಗುಣಿಸ್ಬೇಕು.
ಬಾಕ್ಸಿ ಒಂದು ಕೊಡು.
ಒಂದು ಉಳ್ಕೊಳ್ಳಿ. ಶುರು ಮಾಡೋಣ. ಎಸ್ ನಯನ, ಎಂತ ಸಂಖ್ಯೆ ನಮ್ಮ ಇದು?
ಸರ್, ಸರಿ ಸಂಖ್ಯೆ.
ಸರಿ ಸಂಖ್ಯೆ ಆಗಿದೆ. ಸರಿ ಸಂಖ್ಯೆ ಆಗಿದ್ರೆ ಏನ್ ಮಾಡ್ಬೇಕು?
ಸರ್, ಭಾಗಿಸ್ಬೇಕು.
ಎಷ್ಟಿಂದ? ಅಂದ್ರೆ ಅದು ಅರ್ಧ ಅಷ್ಟು ತಗೋಬೇಕು.
ಎರಡರಿಂದ.
ಇಪ್ಪತ್ತು ರೂಪಾಯಲ್ಲಿ ಅರ್ಧ ಅಂದ್ರೆ ಹತ್ತು ರೂಪಾಯಿ ಭಾಗಿಸ್ಲಾ?
ಹತ್ತು. ಬೇಡ.
ಬೇಡಲ್ಲ. ಇಪ್ಪತ್ತನ್ನ ಎರಡರಿಂದ ಭಾಗಿಸ್ರೆ ಹತ್ತು ಬರುತ್ತಮ್ಮ. ಸರ ಮಹಾಲಕ್ಷ್ಮಿ, ಎಂತ ಸಂಖ್ಯೆ ನಮ್ಮ?
ಸರ್, ಸರಿ ಸಂಖ್ಯೆ.
ಸರಿ ಸಂಖ್ಯೆ ಆಗಿದೆ. ಏನ್ ಮಾಡ್ಲಿಲ್ಲ?
ಸರ್, ಎರಡರಿಂದ ಭಾಗಿಸೋಣ.
ಹೌದು, ದತ್ತ ಸಂಖ್ಯೆ ಸಮ ಸಂಖ್ಯೆ ಆಗಿದ್ರೆ ಎರಡರಿಂದ ಭಾಗಿಸಿ ಅಂತಾರೆ. ಹತ್ತು ರೂಪಾಯಿನ ಅರ್ಧ ಐದು ರೂಪಾಯಿ.
ಐದು.
ಭಾಗಾಕಾರ ಮಾಡಿ ನೋಡಿ, ನಿಮ್ಗೆ ಅಷ್ಟೇ ಬರುತ್ತೆ. ಸರ್ ಪುನೀತಾ, ಎಂತ ಸಂಖ್ಯೆನಪ್ಪ?
ಸ- ಸರಿ ಸಂಖ್ಯೆ, ಸಮ ಬೆಸ ಸಂಖ್ಯೆ.
ಬೆಸ ಸಂಖ್ಯೆ ಆಗಿದ್ರೆ ಏನ್ ಮಾಡ್ಬೇಕು?
ಮೂರರಿಂದ ಗು- ಗುಣಿಸ್ಬೇಕು.
ಮೂರಿಂದ ಗುಣಿಸಿ ಒಂದ್ ಕೂಡ್ಬೇಕು.
ಒಂದು ಕೂಡಬೇಕು.
ಐದ್ ಮೂರ್ಲಿ ಹದಿನೈದು, ಒಂದು
ಹದಿನೈದು.
ಹದಿನಾರು.
ಹದಿನಾರಪ್ಪ. ಶ್ರೀರಾಮ್ ಪ್ರಜ್ವಲ್, ಎಂತ ಸಂಖ್ಯೆ? ಸರಿ ಸಮ ಸಂಖ್ಯೆ. ಬಿಡಿ ಸ್ಥಾನದಲ್ಲಿ ಆರಿದೆ. ಬಿಡಿ ಸ್ಥಾನದಲ್ಲಿ ಆರಿದ್ರೆ ಸಮ ಸಂಖ್ಯೆ ಅಂತಾರೆ. ಏನ್ ಮಾಡ್ಲಿಲ್ಲ?
ಎರಡರಿಂದ ಭಾಗಿಸ್ಬೇಕು.
ಎಷ್ಟಿಂದ?
ಎರಡರಿಂದ.
ಎರಡರಿಂದ ಭಾಗಿಸ್ಬೇಕು. ಹದಿನಾರಲ್ಲಿ ಅರ್ಧ ಏನ? ಹದಿನಾರಲ್ಲಿ ಅರ್ಧ ಅಂದ್ರೆ
ಎಂಟು.
ಎಂಟು.
ಎಂಟು. ಹೌದು, ಭಾಗಿಸ್ ನೋಡಿ ನಿಮ್ಗೆ ಎಂಟು ಬರುತ್ತೆ. ಒಂದ್ ವೇಳೆ ದೊಡ್ಡ ದೊಡ್ಡ ಸಂಖ್ಯೆ ಬಂದ್ರೆ ಏನ್ ಮಾಡ್ತೀರಿ?
ಸರ್, ಪಕ್ಕದಲ್ಲಿ ಮಾರ್ಜಿನ್
ಸೈಡಲ್ಲಿ ಭಾಗಾಕಾರ ಮಾಡ್ಕೊಳ್ಳಿ, ಆಯ್ತಾ? ನಾವು ಸೈಡಲ್ಲಿ ಭಾಗಾಕಾರ ಮಾಡ್ಕೊಳ್ಳಿ, ಗುಣಾಕಾರ ಇದ್ರೆ ಸೈಡಲ್ಲಿ ಗುಣಾಕಾರ ಮಾಡ್ಕೊಳ್ಳಿ. ಓಕೆ, ನಂತರ ಯಾರು ಅಲ್ಲಿ? ಭಾವನಾ, ಮಹಾಲಕ್ಷ್ಮಿ, ಎಂತ ಸಂಖ್ಯೆನಮ್ಮ?
ಸರ್. ಸರ್, ಸರಿ ಸಂಖ್ಯೆ.
ಸಮ ಸಂಖ್ಯೆ ಆಗಿದ್ರೆ ಏನ್ ಮಾಡ್ಬೇಕು?
ಸರ್, ಎರಡರಿಂದ ಭಾಗಿಸ್ಬೇಕು.
ಎರಡರಿಂದ ಭಾಗಿಸ್ಬೇಕು. ಎಂಟರಲ್ಲಿ ಅರ್ಧ ನಾಲ್ಕು.
ಸರ್, ನಾಲ್ಕು.
ಎಂಟು ರೂಪಾಯಿ ಅರ್ಧ ಭಾಗ ನಾಲ್ಕು ರೂಪಾಯಿ. ಸರಿ ಭಾವನಾ, ಎಂತ ಸಂಖ್ಯೆ ಬಂತವ?
ಸರಿ ಸಂಖ್ಯೆ.
ಸರಿ ಸಂಖ್ಯೆ. ಏನ್ ಮಾಡ್ಲಿಲ್ಲ?
ಭಾಗಿಸ್ಬೇಕು.
ಎಷ್ಟಿಂದ?
ಎರಡರಿಂದ.
ಎರಡರಿಂದ ಬಾಕ್ಸು. ನಾಲ್ಕರಲ್ಲಿ ಅರ್ಧ ಅಂದ್ರೆ?
ಸರ್, ಎರಡು.
ಎರಡು ಸರ್.
ಹಾ, ನಾಲ್ಕರಲ್ಲಿ ಅರ್ಧ ಅಂದ್ರೆ ಎರಡು.
ಎರಡು.
ಹೌದಮ್ಮ, ಎರಡು. ಶ್ರಾಮ್ ಅಮ್ಮ, ಮುಂದಿನ ಸಂಖ್ಯೆ ಎಂತ ಸಂಖ್ಯೆ ಕಲ್ಪನಾ?
ಸರಿ ಸರ್,
ಎರಡು. ಸಮ ಸಂಖ್ಯೆ. ಬಿಡಿ ಸ್ಥಾನದಲ್ಲಿ ಎರಡಿದೆ, ಸಮ ಸಂಖ್ಯೆ.
ಗಟ್ಟಿಯಾಗಿ ಹೇಳು.
ಏನ್ ಮಾಡ್ಬೇಕಿದ್ನ? ಎಷ್ಟಿಂದ?
ಎರಡರಿಂದ.
ಎರಡರಿಂದ ಬಾಕ್ಸು. ಎರಡು ಎರಡರಿಂದ ಬಾಕ್ಸಿದ್ರೆ ಒಂದು ಬರುತ್ತೆ.
ಒಂದು.
ಎರಡು ಎರಡರಿಂದ ಬಾಕ್ಸ್ ಒಂದು ಬರುತ್ತೆ. ಶ್ರಾಮ್ ನೋಡಿ ನೋಡಿ, ಬರ್ತಾ ಇಲ್ವಾ?
ಒಂದು.
ಬಂತು.
ಎಸ್. ಸೊ ಇಪ್ಪತ್ತು, ಹತ್ತು, ಐದು, ಹದಿನಾರು, ಎಂಟು, ನಾಲ್ಕು, ಎರಡು, ಒಂದು.
ಹದಿನಾರು, ಎಂಟು, ನಾಲ್ಕು, ಎರಡು, ಒಂದು.
ನೀನ್ ಯಾ ಈ ತರ ಈ ಸಂಖ್ಯಾ ಶ್ರೇಣಿ ನಿಮಗೆ ದೊರೀತಾ ಹೋಗುತ್ತೆ.
ಸರ್, ದೊಡ್ಡ ಸಂಖ್ಯೆ ತಗೊಂಡ್ರೆ ನಾಲ್ಕು ಸಂಖ್ಯೆ.
ಈ ಈ ಸಂಖ್ಯಾ ಶ್ರೇಣಿಗೆ ಏನಂತಾರೆ? ಈ ಸಂಖ್ಯಾ ಶ್ರೇಣಿಗೆ ಏನಂತಾರೆ? ಆ ಕೊಲಾಟ್ಜ ಊಹೆ ಅಂತ ಹೇಳ್ತಾರೆ. ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಜರ್ಮನ್ ದೇಶದ ಲೋತ ಲೂಥರ್ ಕೊಲಾಟ್ಜ ಅನ್ನುವಂಥವ್ರು ಬಿಡುವು ವೇಳೆಯಲ್ಲಿ ಈ ಥರ ಮಾಡ್ತಾ ಹೋಗ್ತಾರೆ.
ಸರ್, ದೊಡ್ಡ ಸಂಖ್ಯೆ ತಗೊಂಡ್ರೆ
ಬೇರೆ ಬೇರೆ ಸಂಖ್ಯೆ ತೆಗೆದುಕೊಳ್ತಾರೆ. ಏನಮ್ಮ ಕೇಳಿದ್ರೆ ದೊಡ್ಡ ಸಂಖ್ಯೆ, ನೀನು ಎಷ್ಟೇ ದೊಡ್ಡ ಸಂಖ್ಯೆ ತಗೋ, ಆಯ್ತಾ? ನಾವು ಈ ಹಿಂದಿನ ವಿಡಿಯೋದಲ್ಲಿ ನೋಡ್ದು ಐವತ್ತೊಂಬತ್ತು ಒಂದು ಸಂಖ್ಯೆ ತೆಗೆದುಕೊಂಡು
ಸರ್
ಸಲ ಮೂವತ್ತೊಂಬತ್ತು ಸರ್.
ಆಂಜನೇಯನ ಬಾಜನ್ ಉದ್ದಕ್ಕೆ ಹೋಯ್ತು ಅನ್ನೋದು ಬಿಟ್ರೆ, ಉದ್ದಕ್ಕೆ ಹೋಯ್ತು ಅನ್ನೋದು ಬಿಟ್ರೆ,
ಸರ್ ಯಾಕೆ ಸರ್ ಮುಂದಕ್ಕೆ ಇದ್ಯಾಕೆ ಸರ್ ಹಿಂಗೆ ಮೋಟ?
ಸರ್, ಜಾಸ್ತಿ ಸಂಖ್ಯೆ.
ಉದ್ದಕ್ಕೆ ಹೋಯ್ತು ಅನ್ನೋದು ಬಿಟ್ರೆ ನಮಗೆ ಅಂತಿಮವಾಗಿ ಲಾಸ್ಟಿಗೆ ಎಷ್ಟು ಸಿಕ್ತು?
ಒಂದು.
ಒಂದು ಸಿಕ್ತಲ್ಲ. ಏ ತಾಯಿ, ಈ ಕಡೆ ಕಲ್ಪನಾ, ಹೀಗೆ ನೀನು ಯಾವುದೇ ಸಂಖ್ಯೆ ತಗೋ. ಫಾರ್ ಎಕ್ಸಾಂಪಲ್, ಈ ಉದಾಹರಣೆಗೆ ಈ ಉದಾಹರಣೆಗೆ ನಾನು ಎಷ್ಟು
ಇಪ್ಪತ್ತೊಂಬತ್ತೆರಡು ಸರ್.
ಹತ್ತು. ಹತ್ತು.
ಹತ್ತೊಂಬತ್ತು ಅನ್ನೋ ಸಂಖ್ಯೆ ತೆಗೆದುಕೊಳ್ತೀನಪ್ಪ, ಆಯ್ತಾ? ಅಮ್ಮ, ಎಂತ ಸಂಖ್ಯೆನೇನ?
ಸರ್, ಬೆಸ ಸಂಖ್ಯೆ.
ಬೆಸ್ಟ್ ಸಂಖ್ಯೆ. ಏನ್ ಮಾಡ್ಬೇಕಂತ?
ಸರ್, ಬಾಕ್ಸ್ ಗುಣಿಸ್ಬೇಕು.
ಆ ಬೆಸ ಸಂಖ್ಯೆ ಆಗಿದ್ರೆ ಎಷ್ಟಿಂದ?
ಸರ್ ಮೂರಿಂದ.
ಮೂರರಿಂದ.
ಮೂರಿಂದ ಗುಣಿಸಿ ಒಂದನ್ನ ಕೂಡಿ ಅಂತಾರೆ.
ಒಂದು ಕೂಡ್ಬೇಕು.
ಹತ್ತೊಂಬತ್ತು ಮೂರ್ಲಿ ಗೊತ್ತಿಲ್ಲ ಅಂದ್ರೆ ಗುಣಿಸ್ಬೇಕು. ಮಹಾಲಕ್ಷ್ಮಿ ಗುಣಿಸೋ. ಮೂರೊಂಬತ್ತೇ
ಮೂರೊಂಬತ್ತು ಇಪ್ಪತ್ತು ಇಪ್ಪತ್ತೇಳು.
ಮಹಾಲಕ್ಷ್ಮಿ ಹೇಳಮ್ಮ. ಮೂರೊಂಬತ್ತು ಇಪ್ಪತ್ತೇಳಕ್ಕೆ ಏಳು ದಶಕ ಮೂರೊಂದ್ಲಿ ಮೂರೆರಡು ಐದು.
ಏಳು. ಎರಡು. ಮೂರು. ಐದು.
ಹತ್ತೊಂಬತ್ತು ಮೂರ್ಲಿ ಐವತ್ತೇಳು.
ಐವತ್ತೇಳು.
ಕಲ್ಪನಾ ಐವತ್ತೇಳು. ಐವತ್ತೇಳಕ್ಕೆ ಒಂದನ್ನ
ಕೂಡ್ಬೇಕು.
ಐವತ್ತೆಂಟು.
ಕೂಡ್ಬೇಕು. ಎಷ್ಟಾಗುತ್ತೆ?
ಐವತ್ತೆಂಟು.
ಐವತ್ತೆಂಟು.
ಐವತ್ತ ಎಂಟಾಗುತ್ತೆ.
ಎಂಟು.
ಭಾವನಾ ಬೋರ್ಡ್ ನೋಡ್ತಾಯಿ. ಆ ನಂತರ ನಯನ ಎಂತ ಸಂಖ್ಯೆ ಸಿಕ್ತು?
ಸರಿ ಸಂಖ್ಯೆ.
ಸರಿ ಸಂಖ್ಯೆ.
ನಯನ
ಸರಿ ಸಂಖ್ಯೆ.
ಸರಿ ಸಂಖ್ಯೆ ಆದ್ರೆ ಏನ್ ಮಾಡ್ಬೇಕಮ್ಮ?
ಸರ್, ಎರಡರಿಂದ ಭಾಗಿಸ್ಬೇಕು.
ಎರಡರಿಂದ ಭಾಗಿಸ್ಬೇಕು.
ಎರಡರಿಂದ ಭಾಗಿಸ್ಬೇಕು. ಭಾಗಿಸ್ರ ಭಾಗಿಸ್ಕೊಳ್ಳಮ್ಮ.
ಎಸ್ ಸರ್.
ಎರಡರಿಂದ ಭಾಗಿಸ್ತಾ ಇದ್ದೀನಿ. ಎರಡರಿಂದ ಐದು ಐ ಆಗಲ್ಲ.
ಆಗಲ್ಲ.
ಎರಡರ ಒಂದು ಮಾಡಕ್ಕೆ ಎಷ್ಟು ಬೇಕು?
ಆಗುತ್ತೆ.
ಎರಡು.
ಎರಡು.
ಇದೇ ಇಲ್ಲ.
ಇದೆ.
ಎರಡರ ಎರಡು ಗುಂಪು ಮಾಡಕ್ಕೆ
ನಾಲ್ಕು ಇರಬೇಕು.
ನಾಲ್ಕು.
ಇದೇ ಇಲ್ಲ.
ಇದೆ.
ಇದೆ.
ಎರಡರ ಮೂರು ಗುಂಪು ಮಾಡಕ್ಕೆ
ಆರು ಇರಬೇಕು.
ಆರು.
ಇದೇ ಇಲ್ಲ.
ಇಲ್ಲ.
ಇದೆ. ಇಲ್ಲ.
ಮೂರು ಗುಂಪು ಆಗಲ್ಲಪ್ಪ.
ಎರಡೇ ಗುಂಪು.
ಎರಡೇ ಗುಂಪು. ಎರಡೆರಡ್ಲಿ ನಾಲ್ಕು.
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 ಪ್ರಜ್ವಲ್ ಇಲ್ಲ ಕಣ, ಅಲ್ಲಿ ಐದೇ ಇರೋದು, ಆರು ಇಲ್ಲ ಅಲ್ಲಿ. ಹಾ, ಎರಡೆರಡು ನಾಲ್ಕು ಶೇಷ
ಒಂದು.
ಒಂದು.
ಎಂಟು ಇಳಿಸ್ಕೋ.
ಹದಿನೆಂಟು.
ಒಂಬತ್ತು.
ಹಾ, ಎಷ್ಟು ಗುಂಪು ಆಗುತ್ತೆ?
ಒಂಬತ್ತು.
ಎರಡೊಂಬತ್ಲಿ
ಹದಿನೆಂಟು.
ಹದಿನೆಂಟು.
ಹದಿನೆಂಟು ಶೇಷ.
ಸೊನ್ನೆ.
ಸೊನ್ನೆ.
ಹಾ, ಎಷ್ಟು ಬಂತಮ್ಮ?
ಸ ಇಪ್ಪತ್ತೊಂದು.
ಇಪ್ಪತ್ತೊಂಬತ್ತು. ಸರ್ ಪುನೀತ್, ಎಂಥ ಸಂಖ್ಯೆ?
ಸ ಬೆಸ ಬೆಸ ಸಂಖ್ಯೆ.
ಪುನೀತ್ ಬೆಸ್ ಸಂಖ್ಯೆ.
ಸಂಖ್ಯೆ.
ದತ್ತ ಸಂಖ್ಯೆ ಬೆಸ್ ಸಂಖ್ಯೆ ಆಗಿದ್ರೆ ಏನ್ ಮಾಡ್ಬೇಕು?
ಸ ಮೂರು ಬ- ಗುಣಿಸ್ಬೇಕು. ಮೂರರಿಂದ ಗುಣಿಸಿ ಒಂದು ಕೂಡ್ಬೇಕು.
ಮೂರರಿಂದ ಗುಣಿಸಿ ಒಂದನ್ನ ಕೂಡ್ಬೇಕು.
ಒಂದು ಕೂಡ್ಬೇಕು.
ಮೂರೊಂಬತ್ಲಿ
ಇಪ್ಪತ್ತೇಳು.
ಮೂರೊಂಬತ್ತು ಏಳು.
ಇಪ್ಪತ್ತೇಳಕ್ಕೆ ದಶಕ ಮೂರೆರಡ್ಲಿ ಆರೆರಡು
ಎರಡು. ಆರು. ಏಳು, ಎಂಟು.
ಆರೇಳು
ಎಂಟು ಆಯ್ತಾ? ಎಂಬತ್ತೇಳಕ್ಕೆ ಒಂದು ಸೇರಿಸಿದ್ರೆ
ಎಂಟು, ಎಪ್ಪತ್ತೆಂಟು.
ಎಂಬತ್ತೊಂಬತ್ತು.
ಎಂಬತ್ತೆಂಟು. ವೆರಿ ಗುಡ್ ಸರ್, ಕುತ್ಕೊಳ್ಳಪ್ಪ. ಪ್ರಜ್ವಲ್, ಪ್ರಜ್ವಲ್, ಎಂಬತ್ತೆಂಟು ಎಂತ ಸಂಖ್ಯೆ?
ಸರ್ ನಂದು ಸರ್. ಸರ್ ಬೆಸ ಸರಿ ಸಂಖ್ಯೆ.
ಸರಿ ಸಂಖ್ಯೆ.
ಬಿಡಿ ಸ್ಥಾನದಲ್ಲಿ ಎಷ್ಟಿದೆ?
ಸರ್ ಎಂಟು.
ಎಂಟು.
ಎಂಟಿದ್ರೆ ಸರಿ
ಸರಿ ಸಂಖ್ಯೆ.
ಸಮ್ ಸಮ ಸರ್
ಸಂಖ್ಯೆ ಇದ್ರೆ ಏನ್ ಮಾಡ್ಬೇಕು?
ಎರಡರಿಂದ ಭಾಗಿಸ್ಬೇಕು.
ಎರಡರಿಂದ ಭಾಗಿಸಬೇಕು.
ಎರಡರಿಂದ ಭಾಗಿಸ್ಬೇಕು. ಎಂಬತ್ತೆಂಟರ ಅರ್ಧ
ಎಪ್ಪತ್ತೆಂಟು ನಲವತ್ತೆಂಟಲ್ಲ.
ಎಂಬತ್ತೆಂಟರಲ್ಲಿ ನಲವತ್ತ ನಾಲ್ಕು.
ಎಸ್ ನಲವತ್ನಾಲ್ಕು. ಎಂಬತ್ತರ ಅರ್ಧ ನಲವತ್ತು, ಎಂಟರ ಅರ್ಧ ನಾಲ್ಕು, ಅಲ್ಲಿ ನಲವತ್ನಾಲ್ಕು. ಗೊತ್ತಾದ್ರೆ ಸೈಡಲ್ಲಿ ಭಾಗಿಸ್ಕೊಳಮ್ಮ. ವೆರಿ ಗುಡ್, ನಲವತ್ತ ನಾಲ್ಕು. ರೈಟ್ ಭಾವನಾ, ಈಗ ಏನ್ ಮಾಡಿ? ಎಂತ ಸಂಖ್ಯೆ ನಲವತ್ನಾಲ್ಕು?
ಸರಿ ಸಂಖ್ಯೆ.
ಏನ್ ಮಾಡ್ಲಿ ಅದನ್ನ?
ಎರಡರಿಂದ ಭಾಗಿಸೋಣ.
ಏನಮ್ಮ?
ಎರಡರಿಂದ ಭಾಗಿಸ್ಬೇಕು.
ಎರಡರಿಂದ ಭಾಗಿಸೋಣ.
ಎರಡರಿಂದ ಭಾಗಿಸಮ್ಮ. ನಲವತ್ನಾಲ್ಕರ ಅರ್ಧ
ಇಪ್ಪತ್ನಾಲ್ಕು.
ಇಪ್ಪತ್ತ
ನೋ ಇಪ್ಪತ್ತೆರಡು ಇಪ್ಪತ್ನಾಲ್ಕ
ಇಪ್ಪತ್ತೆರಡು.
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 ಇಪ್ಪತ್ತೆರಡಮ್ಮ. ಹೌದು, ಇಪ್ಪತ್ತೆರಡು ಇಪ್ಪತ್ತೆರಡು ನಲವತ್ನಾಲ್ಕು ಆಗುತ್ತೆ ತಾಯಿ. ಸರ್ ಅನ್ಕೋತಳಮ್ಮ. ನೆಕ್ಸ್ಟ್ ಕಲ್ಪನಾ, ಎಂತ ಸಂಖ್ಯೆ ನಮ್ಮ ಇದು?
ಸಮ ಸಂಖ್ಯೆ.
ಆ, ಏನ್ ಮಾಡ್ಲಿ ಇದನ್ನ?
ಭಾಗಿಸ್ಬೇಕು.
ಎಷ್ಟಿಂದ?
ಎರಡರಿಂದ.
ಎರಡರಿಂದ ಬಾಕ್ಸ್. ಇಪ್ಪತ್ತೆರಡರ ಅರ್ಧ
ಆ, ಹನ್ನೆರಡು ಅಲ್ಲ, ಹನ್ನೊಂದು.
ಎಷ್ಟು?
ಹನ್ನೊಂದು.
ಇಪ್ಪತ್ತೆರಡು ಹನ್ನೊಂದು ಸಹ.
ಹಾ, ನಿಮ್ಗೆ ಗೊತ್ತಲ್ಲ ಅಂದ್ರೆ, ಅಮ್ಮ ಗೊತ್ತಾಗ್ಲಿಲ್ಲ ಅಂದ್ರೆ ಸೈಡಲ್ಲಿ ಭಾಗಿಸ್ಕೊಂಡ್ಬಿಟ್ರೆ ಆಯ್ತು.
ಹನ್ನೊಂದು.
ಎರಡೊಂದ್ಲಿ ಎರಡು ಶೇಷ ಸೊನ್ನೆ, ಎರಡೊಂದ್ಲಿ ಎರಡು ಶೇಷ ಸೊನ್ನೆ. ಎಷ್ಟು ಬಂತು?
ಹನ್ನೊಂದು.
ಹನ್ನೊಂದು.
ಗೊತ್ತಾದ್ರೆ ಸೈಡಲ್ಲಿ ಭಾಗಿಸ್ಕೊಬಿಟ್ಟ ಆಯ್ತಾ?
ಸರ್ ಬೆಸ ಸಂಖ್ಯೆ.
ನೈನಾ, ಎಂತ ಸಂಖ್ಯೆ?
ಬೆಸ ಸಂಖ್ಯೆ.
ಬೆಸ ಸಂಖ್ಯೆ ಆದ್ರೆ ಏನ್ ಮಾಡ್ಲಿ?
ಸೊ ಒಂದು ಒಂದು ಮೂರಿಂದ ಮೂರು
ಮೂರು ಮೂರು ಒಂದು ಕೂಡಬೇಕು.
ಮೂರಿಂದ ಗುಣಿಸಿ ಒಂದನ್ನ ಕೂಡು.
ಒಂದು ಕೂಡ್ಬೇಕು.
ಹನ್ನೊಂದು ಮೂರ್ಲಿ ಮೂವತ್ಮೂರು ಒಂದು ಮೂವತ್ತ ನಾಲ್ಕಮ್ಮ.
ಹನ್ನೊಂದು ಮೂರ್ಲಿ ಮೂವತ್ತ್ಮೂರು. ಮೂವತ್ನಾಲ್ಕು.
ಸರ್ ಮಹಾಲಕ್ಷ್ಮಿ ಎಂತ ಸಂಖ್ಯೆ?
ಸಮ ಸಮ ಸಂಖ್ಯೆ.
ಸಮ ಸಂಖ್ಯೆ ಆದ್ರೆ
ಮೂರಿಂದ ಬಾಕ್ಸು ಅಲ್ಲ ಸರ್, ಎರಡರಿಂದ ಗುಣ್ ಬಾಗಿಸ್ಬೇಕು.
ಹೌದಾ? ಬಾರ ಸಮ ಸಂಖ್ಯೆ ಬಂದಿದೆ.
ಎರಡರಿಂದ ಭಾಗಿಸ್ಬೇಕು.
ಎರಡರಿಂದ
ಎರಡರಿಂದ ಬಾಕ್ಸಮ್ಮ. ಮೂವತ್ನಾಲ್ಕರ ಅರ್ಧ
ಹದಿನೈದು, ಹದಿನೇಳು.
ಹದಿನೇಳು.
ಹದಿನೇಳಮ್ಮ. ರೈಟ್ ಸರ್ ಅನ್ಕೋತಪ್ಪ. ನಂತರ ಎಂತ ಸಂಖ್ಯೆ ಇದು?
ಬೆಸ ಸಂಖ್ಯೆ.
ಬೆಸ ಸಂಖ್ಯೆ ಅಂದ್ರೆ ಏನ್ ಮಾಡ್ಲಿ?
ಮೂರನ್ನು ಗುಣಿಸ್ಬೇಕು, ಒಂದನ್ನು ಕೂಡಬೇಕು.
ಮೂರನ್ನು ಗುಣಿಸಿ ಒಂದನ್ನು ಕೂಡು. ಹದಿನೇಳು ಮೂರ್ಲಿ ಮೂರು ಏಳ್ಲಿ ಇಪ್ಪತ್ತೊಂದಕ್ಕೆ ದಶಕ ಮೂರೊಂದ್ಲಿ ಮೂರು ಎರಡು ಐದು.
ಇಪ್ಪತ್ತೊಂದು. ಒಂದು, ಎರಡು, ಮೂರು, ಐದು,
ಐವತ್ತೊಂದಕ್ಕೆ ಒಂದು ಸೇರಿಸಿದ್ರೆ ಐವತ್ತ ಎರಡು.
ಐವತ್ತೆರಡು, ಎರಡು.
ರೈಟ್ ಸರ್ ಪ್ರಜ್ವಲ್, ಎಂತ ಸಂಖ್ಯೆ?
ಬೆಸ ಸಂಖ್ಯೆ.
ಬೆಸ ನೋಡು,
ಸರ್, ಸರಿ ಸಂಖ್ಯೆ.
ಸರಿ ಸಂಖ್ಯೆ ಸರ್.
ಸರಿ ಸಂಖ್ಯೆ. ಬಿಡಿ ಸ್ಥಾನದಲ್ಲಿ ಎರಡಿದೆ ನಾಯನ, ಬಿಡಿ ಸ್ಥಾನದಲ್ಲಿ ಎರಡಿದೆ ಸರಿ ಸಂಖ್ಯೆ. ಏನ್ ಮಾಡ್ಲಿದ್ನ?
ಸರ್, ಬಾಕ್ಸರ್ ಎರಡರಿಂದ.
ಅದ್ರ ಅರ್ಧದಷ್ಟು. ಐವತ್ತರ ಅರ್ಧ
ಇಪ್ಪತ್ತು, ಇಪ್ಪತ್ತೈದು.
ಇಪ್ಪತ್ತೈದು.
ಇಪ್ಪತ್ತೈದು, ಎರಡರಾಗ ಅರ್ಧ
ಒಂದು,
ಇಪ್ಪತ್ತೊಂದು.
ಒಂದು, ಅಲ್ಲಿಗೆ
ಇಪ್ಪತ್ತಾರು,
ಇಪ್ಪತ್ತೊಂದು.
ಐ ಇಪ್ಪತ್ತ
ಐವತ್ತಾರು,
ಆರು.
ಆರು, ಇಪ್ಪತ್ತಾರು, ಇಪ್ಪ ಐವತ್ತಾರು ಹೆಂಗಾಗುತ್ತಮ್ಮ? ಇಪ್ಪತ್ತೈದರ ಅರ್ಧ ಐವತ್ತು, ಆ ಕಡೆಗೆ ಒಂದು ಒಂದು, ಅಲ್ಲಿಗೆ ಇಪ್ಪತ್ತಾರು.
ಇಪ್ಪತ್ತಾರು,
ರೈಟ್ ಸರ್ ನೆಕ್ಸ್ಟ್ ಭಾವನಾ, ಇಪ್ಪತ್ತಾರು ಎಂತ ಸಂಖ್ಯೆ?
ಸರಿ ಸಂಖ್ಯೆ.
ಹಾಂ, ಏನು ಮಾಡ್ಬೇಕಿದ್ನ?
ಭಾಗಿಸ್ಬೇಕು.
ಎಷ್ಟಿಂದ?
ಎರಡರಿಂದ.
ಹಾಂ, ಇಪ್ಪತ್ತಾರಲ್ಲ ಅರ್ಧ ಅಂದರೆ
ಇಪ್ಪತ್ತರಲ್ಲಿ ಅರ್ಧ ಅಂದ್ರೆ ಹತ್ತು.
ಇಪ್ಪತ್ತರ ಅರ್ಧ ಹತ್ತು, ಆರರ ಅರ್ಧ ಮೂರು, ಹತ್ತು ಮೂರು
ಮೂರು.
ಹದಿಮೂರು,
ಇಪ್ಪತ್ತು.
ಬರ್ಲಿಲ್ಲ ಸೈಡಲ್ಲಿ ಭಾಗಿಸ್ಕೋಬೇಕಮ್ಮ, ಈಗ ಬರ್ಕೊಂಡು ಭಾಗಿಸ್ಕೋಬೇಕು ಆಯ್ತಾ?
ಸರ್, ಮೂರು.
ಹಾಂ, ಎಷ್ಟು ಬರುತ್ತೆ?
ಹದಿಮೂರು.
ಹದಿಮೂರು. ನೆಕ್ಸ್ಟ್ ಕಲ್ಪನಾ, ಎಂತ ಸಂಖ್ಯೆ?
ಬೆಸ ಸಂಖ್ಯೆ.
ಏನ್ ಮಾಡ್ಲಿದ್ದ?
ಮೂರಿಂದ ಗುಣಿಸಿ ಎರಡರಿಂದ
ಮೂರಿಂದ ಗುಣಿಸಿ ಒಂದನ್ನ ಕೂಡು.
ಒಂದರಿಂದ ಕೂಡ್ಬೇಕು.
ಮೂರ್ ಮೂರ್ಲಿ
ಆರು.
ಮೂರು ಒಂಬತ್ತು,
ಯಾಕವ?
ಒಂಬತ್ತು.
ಮೂರ್ ಎರಡ್ಲಿ ಆರು ತಾಯಿ, ಮೂರ್ ಮೂರ್ಲಿ ಒಂಬತ್ತು, ಮೂರೊಂದ್ಲಿ ಮೂರು, ಮೂವತ್ತೊಂಬತ್ತು ಪ್ಲಸ್ ಒಂದು
ಮೂರು, ಮೂರು, ನಲವತ್ತು,
ನಲವತ್ತು.
ನಲವತ್ತು. ನಾನು ಕುತ್ಕೊಮ್ಮ. ನೆಕ್ಸ್ಟ್ ನಯನ, ಎಂತ ಸಂಖ್ಯೆ?
ಸರಿ ಸಂಖ್ಯೆ.
ಏನ್ ಮಾಡ್ಲಿದ್ದ?
ಭಾಗಿಸ್ಬೇಕು.
ಎಷ್ಟಿಂದ?
ಎರಡರಿಂದ.
ಎರಡರಿಂದ. ಎಷ್ಟು ಬರುತ್ತೆ? ನಲವತ್ತರ ಅರ್ಧ,
ಇಪ್ಪತ್ತು.
ಇಪ್ಪತ್ತು,
ಇಪ್ಪತ್ತು.
ನಲವತ್ತು ರೂಪಾಯಿಗೆ ಅರ್ಧ ಅಂದ್ರೆ
ಇಪ್ಪತ್ತು,
ಇಪ್ಪತ್ತು.
ಇಪ್ಪತ್ತು. ಮಹಾಲಕ್ಷ್ಮಿ ಎಷ್ಟು ರೂಪಾಯಿ ಎಷ್ಟು ಬಂದಿದೆ?
ಸಮ ಸಂಖ್ಯೆ ಸೊನ್ನೆ.
ಸಮ ಸಂಖ್ಯೆ ಏನ್ ಮಾಡಬೇಕು?
ಭಾಗಿಸ್ಬೇಕು.
ಎಷ್ಟಿಂದ?
ಎರಡರಿಂದ.
ಹಾ, ಇಪ್ಪತ್ತಲ್ಲ ಅರ್ಧ
ಹತ್ತು.
ಹತ್ತು.
ಹತ್ತು. ಪುನೀತಾ, ಹತ್ತೆಂಟ ಸಂಖ್ಯೆ
ಸರಿ ಸಂಖ್ಯೆ.
ಸರಿ ಸಂಖ್ಯೆ.
ಏನ್ ಮಾಡ್ಲಿ?
ಭಾಗಿಸ್ಬೇಕು ಎರಡರಿಂದ.
ಎರಡರಿಂದ
ಎರಡರಿಂದ ಬಾಕ್ಸು.
ಐದು.
ಐದು.
ವೆರಿ ಗುಡ್, ಎರಡು ಐದ್ಲಿ ಹತ್ತು. ರೈಟ್. ನೆಕ್ಸ್ಟ್ ಎಂತ ಸಂಖ್ಯೆ?
ಬೆಸ ಸಂಖ್ಯೆ.
ಹಾ, ಏನ್ ಮಾಡ್ಲಿ?
ಸರಿ. ಮೂರಿಂದ ಗುಣಿಸ್ಬೇಕು, ಒಂದಿಂದ ಕೊಡಿ.
ಮೂರಿಂದ ಗುಣಿಸಿ ಒಂದು ಕೂಡು. ಐದು ಮೂರ್ಲಿ
ಹದಿನೈದು.
ಐದು,
ಹದಿನೈದು ಒಂದು ಹದಿನಾರು.
ಹದಿನಾರು.
ಶ್ರೀರಾಮ್ ಕುತ್ಕೊಳ್ಳಪ್ಪ. ಹಾ, ನಂತರ ಅಲ್ಲಿ ಕಲ್ಪನಾ, ಹದಿನಾರು ಎಂತ ಸಂಖ್ಯೆನಮ್ಮ?
ಸರಿ ಸಂಖ್ಯೆ. ಸರಿ ಸಂಖ್ಯೆ.
ಸರಿ ಸಂಖ್ಯೆ ಏನ್ ಮಾಡ್ಲಿದ್ನ? ಎಷ್ಟಿಂದ?
ಎರಡರಿಂದ.
ಎರಡರಿಂದ.
ಹದಿನಾರರ ಅರ್ಧ, ಹದಿನಾರರ ಅರ್ಧ ಅಂದ್ರೆ ಎಂಟು.
ಎಂಟು,
ಶ್ರೀರಾಮ್ ನೋಡಿ ಎಂತ ಸಂಖ್ಯೆ ಏನ?
ನೈನ್.
ಸರ್ ಸರಿ ಸಂಖ್ಯೆ.
ಸರಿ ಸಂಖ್ಯೆ ಏನ್ ಮಾಡ್ಲಿ?
ಸರ್ ಎರಡರಿಂದ ಭಾಗಿಸ್ಬೇಕು.
ಎರಡರಿಂದ ಭಾಗ್ಸಮ್ಮ.
ನಾಲ್ಕು.
ನಾಲ್ಕು.
ಎರಡು ನಾಲ್ಕಲಿ ಎಂಟು. ವೆರಿ ಗುಡ್ ಕಲ್ಪನಾ. ಭಾವನಾ, ಎಂತ ಸಂಖ್ಯೆ ನಾಲ್ಕು?
ಸಮಸಂಖ್ಯೆ.
ಸಮಸಂಖ್ಯೆ ಅಂದ್ರೆ ಏನ್ ಮಾಡ್ಲಿ?
ಎರಡರಿಂದ ಭಾಗಿಸ್ಬೇಕು.
ಎರಡರಿಂದ ಭಾಗ್ಸಮ್ಮ.
ಎರಡು.
ಎಷ್ಟು ಗುಂಪಾಗುತ್ತೆ?
ಎರಡು ಎರಡು ಸರ್.
ಹಾ, ಎರಡೆರಡ್ಲಿ ನಾಲ್ಕು. ಮಹಾಲಕ್ಷ್ಮಿ, ಎರಡು ಎಂತ ಸಂಖ್ಯೆ?
ಎರಡು. ಎರಡು. ಸರ್ ಸಮಸಂಖ್ಯೆ.
ಸಮಸಂಖ್ಯೆ. ಏನ್ ಮಾಡ್ಲಿ ಇದನ್ನ?
ಗೂಡ್ಸ್ ಬಾಕ್ಸನ ಎರಡರಿಂದ.
ಎಷ್ಟಿಂದ? ಆ, ಎರಡರಿಂದ ಎರಡು.
ಒಂದು.
ಒಂದು ಗುಂಪು.
ಎರಡು ಒಂದ್ಲಿ ಎರಡು. ನೋಡಿ, ಹೀಗೆ ನೀನು ಯಾವುದೇ ಸಂಖ್ಯೆ ತಗೊಳಮ್ಮ, ಎಷ್ಟು ದೊಡ್ಡ ಸಂಖ್ಯೆನ ತಗೋ, ಆಯ್ತಾ?
ಅಲ್ಲಿ ಕೊಡೋದು.
ಆ ಸಂಖ್ಯೆನ ನೀನು ಈ ತರ ಸ- ಬೆಸ ಸಂಖ್ಯೆ ಇತ್ತು ಅಂದ್ರೆ ಮೂರಿಂದ ಗುಣಿಸಿ ಒಂದನ್ನ ಕೂಡಿದ್ರೆ, ಸ- ಸಮಸಂಖ್ಯೆ ಸಿಕ್ಕಾಗ ಅದರ ಅರ್ಧದಷ್ಟು ನೀನು ತೆಗೆದುಕೊಳ್ತಾ ಹೋದ್ರೆ ನೀನ್ ಕೊನೆ ಸಿಗೋ ಸಂಖ್ಯೆನೇ ಒಂದು.
ಒಂದು.
ಇದು ನಮಗೆ ಮೊದಲು ಪರಿಚಯಿಸಿದವ್ರು ಯಾರು?
ಕೊಲೆಟ್ ಊಹೆ.
ಯಾರು? ಕೊಲಾಟ್ಸ್ ಅವರು.
ಕೊಲಾಟ್ಜ ಊಹೆ.
ಲೂಥರ್ ಕೊಲಾಟ್ಸ್ ಅವರು ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ನಮಗೆ ಪರಿಚಯ ಮಾಡ್ತಾರೆ. ಇದನ್ನ ಕೊಲಾಟ್ಸ್ ಅವರ ಊಹೆ ಅಂತೀವಿ. ಇವತ್ತವರೆಗೂ ಕೂಡ ನಮ್ಮ ಗಣಿತ ಲೋಕದಲ್ಲಿ ಯಾಕೆ ನಮಗೆ ಲಾಸ್ಟ್ಗೆ
ಅವರು ಅವರಿಗೂ ಗೊತ್ತಿಲ್ವಾ?
ಅವರಿಗೂ ಗೊತ್ತಿಲ್ವಾ?
ಒಂದೇ ಬರುತ್ತೆ? ಯಾ ಆ?
ಅವರಿಗೂ ಗೊತ್ತಿಲ್ಲ.
ಅವರಿಗೂ ಗೊತ್ತಿಲ್ಲ.
ಅವ್ರು ಸುಮ್ಮನೆ ಹೀಗೆ ಮಾಡ್ತಾ ಹೋಗ್ತಾರಪ್ಪ.
ಕೊಲಾಟ್ಸ್ ಅವರಿಗೂ ಗೊತ್ತಿಲ್ಲ.
ಸುಮ್ಮನೆ ಈ ತರ ಇದೇ ಕ್ರಮದಲ್ಲಿ ಮುಂದುವರಿಸ್ತಾ ಹೋಗ್ತಾರೆ. ಎಷ್ಟೇ ದೊಡ್ಡ ಸಂಖ್ಯೆ ತೆಗೆದುಕೊಂಡು ಮುಂದುವರಿಸ್ತಾ ಹೋದ್ರೂ ಕೂಡ ಅಂತಿಮವಾಗಿ ಸಿಗೋ ಸಂಖ್ಯೆ ಒಂದೇ ಆಗಿರುತ್ತೆ, ಆಯ್ತಾ?
ಒಂದು. ಅವರಿಗೂ ಗೊತ್ತಿಲ್ವಾ?
ಓಕೆ, ಯಾಕೆ ಅಂತ ಗೊತ್ತಿಲ್ಲ, ಸಿಗೋದು ಒಂದೊಟ್ಟು ಒಂದು ಸಿಗುತ್ತೆ, ಯಾಕೆ ಹಾಗೆ ಅಂತ ಗೊತ್ತಿಲ್ಲಪ್ಪ.
ಒಂದು. ಅವರಿಗೂ ಗೊತ್ತಿಲ್ಲ.
ಹಾಗಾಗಿ ಇದನ್ನ ಕೊಲಾಟ್ಸ್ ಅವರ ಈ ಊಹೆಯನ್ನ ಪರಿಹರಿಸಲಾಗದ ಸಮಸ್ಯೆ ಅಂತಾನೆ ಹೇಳ್ತಾರೆ, ಆಯ್ತಾ?
ಅವ್ರು ಗೊತ್ತಿಲ್ಲ.
ಇದಕ್ಕೆ ಪರಿಹರಿಸಲಾಗದ ಸಮಸ್ಯೆ ಅಂತಾನೆ ಹೇಳ್ತಾರಪ್ಪ. ಏನಾರು ಡೌಟ್ ಇದೆಯಾ?
ಇಲ್ಲ ಇಲ್ಲ.
ಇಲ್ಲಲ್ಲ?